ಸೊ ರನ್ನಿಂಗ್ ಅಲ್ಲಿರೋ ಕಾರೇ ಬೆಂಕಿ ಹೊತ್ಕೊಂಡಿದೆ. ಕಾರಲ್ಲಿ ಒಬ್ಬರು ಇದ್ದರು. ಮೋಸ್ಟ್ಲಿ ಟೆಕ್ನಿಕಲ್ ಇಶ್ಯೂಸ್ ಇಂದ
ಓಡ್ ಬಂದು ಡೋರ್ ತೆಗಿಬೇಕಾದ್ರೆ ಡೋರ್ ಎಲ್ಲ ಕಡೆ ಲಾಕ್ ಆಗಿತ್ತು.
ಸೊ ಅವ್ರ ಕಾರಲ್ಲೇ ಅನ್ಫಾರ್ಚುನೇಟ್ಲಿ ಹೋಗಿದ್ದಾರೆ.
ಆದ್ರೂ ಆ ಬಾಡಿ ನಾವು ಆಚೆ ತೆಗಿಬೇಕಂದ್ರೆ ನಮ್ ಕೈಲಿ ಆಗ್ಲಿಲ್ಲ. ಬೆಂಕಿ ನಮ್ ಕೈ ತಗಲಾಕೊಳಕ್ ಬಂತು.
Bengaluru Pune ಹೆದ್ದಾರಿಯಲ್ಲಿ ಚಲಿಸುತ್ತಿದ್ದ ಕಾರೊಂದಕ್ಕೆ ಹೊತ್ತಿಕೊಂಡಂತ ಬೆಂಕಿ ಧಗಧಗನೆ ಕಾರು ಹುರಿದು ಕಾರಿನಲ್ಲಿದ್ದಂತ ಚಾಲಕ ಕೂಡ ಸುಟ್ಟು ಕರಕಲಾಗಿರುವಂತಹ ದಾರುಣ ಘಟನೆ ನೆಲಮಂಗಲಕ್ಕೆ ಸಮೀಪದ ಅಂಚೆಪಾಳ್ಯದ ಬಳಿ ನಡೆದಿದೆ. ಈ ಒಂದು ಕಾರ್ನಲ್ಲಿ ಕ್ಷಣಾರ್ಧದಲ್ಲಿ ಕಾಣಿಸಿಕೊಂಡಂತ ಹೊಗೆ ಕಾರಿನ ಚಾಲಕ ಹೊರಗಡೆ ಬರೋದಕ್ಕೂ ಸಾಧ್ಯವಾಗಂತ ಪರಿಸ್ಥಿತಿ ತಲುಪ್ತು. ಕಾರಿನ ಒಳಗೆಯೇ ಈ ಚಾಲಕ ಸಜೀವವಾಗಿ ದಹನವಾಗಿದ್ದಾನೆ. ಇನ್ನು ಬೆಂಕಿಯ ಕೆನ್ನಾಲಿಗೆ ಇಡೀ ಕಾರನ್ನು ಆವರಿಸಿಕೊಂಡು ಬೆಂಕಿಗೆ ಚಾಲಕ ಆಹುತಿಯಾಗಿರುವಂತದ್ದು ಮತ್ತು ಕಾರು ಕೂಡ ಸುಟ್ಟು ಕರಕಲಾಗಿರುವಂತಹ ದಾರುಣ ಘಟನೆ ಇದಾಗಿದೆ. ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ಈ ಒಂದು ಬೆಂಕಿ ಹೊತ್ಕೊಳ್ತಾ ಇದ್ದಂತೆ ಅಕ್ಕಪಕ್ಕದಲ್ಲಿ ಚಲಿಸ್ತಾ ಇದ್ದಂತ ವಾಹನಗಳು ಕೂಡ ಶಾಕ್ಗೆ ಒಳಗಾದವು ಮತ್ತು ಇಡೀ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಯ್ತು. ಸ್ಥಳಕ್ಕೆ ಅಗ್ನಿಶಾಮಕ ದಳದ ವಾಹನಗಳು ಬಂದು ಬೆಂಕಿಯನ್ನ ನಂದಿಸಿದರಾದರೂ ಬೆಂಕಿ ನಂದಿಸುವಷ್ಟರಲ್ಲಿ ಇಡೀ ಕಾರು ಸುಟ್ಟು ಕರಕಲಾಗಿತ್ತು. ಇನ್ನು ಚಾಲಕ ಕುಳಿತಲ್ಲಿಯೇ ಸುಟ್ಟು ಕರಕಲಾಗಿದ್ದಂತಹ ದಾರುಣ ಘಟನೆ ಇದಾಗಿತ್ತು. ಈ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ರೆ ಎಂತಹವರು ಕೂಡ ಬೆಚ್ಚಿ ಬೀಳುವಂತಹ ಘಟನೆ ಇದಾಗಿತ್ತು.
ಸೊ ರನ್ನಿಂಗ್ ಅಲ್ಲಿರೋ ಕಾರೇ ಬೆಂಕಿ ಹೊತ್ಕೊಂಡಿದೆ. ಕಾರಲ್ಲಿ ಒಬ್ಬರು ಇದ್ದರು. ಮೋಸ್ಟ್ಲಿ ಟೆಕ್ನಿಕಲ್ ಇಶ್ಯೂಸ್ ಇಂದ, ರೇಡಿಯೇಟರ್ ಇಶ್ಯೂಸ್ ಇಂದ ಬೆಂಕಿ ಹತ್ಕೊಂಡಿದೆ. ಫಸ್ಟ್ ಟೈರ್ಗೆ ಹತ್ಕೊಂಡಿದೆ. ಸೊ ಡೋರ್ ಲಾಕ್ ಆಗಿದೆ ಅನ್ಸುತ್ತೆ. ಆಮೇಲೆ ಬೆಲ್ಟ್ ಕೂಡ ಲಾಕ್ ಆಗಿತ್ತು, ಹೊರಗಡೆ ಬರೋಕ್ಕಾಗಿಲ್ಲ. ಸೊ ನಮ್ಮ ಎದುರುಗಡೆನೆ ಒಂದ್ ಇಪ್ಪತ್ತು ನಿಮಿಷ ಉರಿದಿದೆ ಕಾರು. ಸೊ ಅವ್ರ ಕಾರಲ್ಲೇ ಅನ್ಫಾರ್ಚುನೇಟ್ಲಿ ಹೋಗಿದ್ದಾರೆ. So this is what happen at the situation. ಒಬ್ಬರೇ ಇದ್ದಾರೆ ಸರ್.
ಇದ್ರಂತೆ ಕಲ್ಲು ತಗೊಂಡು ಹೊಡಿತಾ ಇದ್ರಂತೆ, ಕಲ್ಲು ತಗೊಂಡು.
ಎಲ್ಲಿಗಂತ ಗೊತ್ತಿಲ್ಲ ಸರ್. ಇದು ಆ, ಹೋಗ್ತಾ ಇರೋ ಕಾರೇ ರನ್ನಿಂಗ್ ಅಲ್ಲೇ ಆಗಿರೋದು ಸರ್. ಇದು ಅಂಚೆಪಾಳ್ಯ ಸರ್, ನಿಯರ್ ಜಿಂದಾಲ್ ನಗರ್.
ಕಾರ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಚಾಲಕ ಹೊರಗಡೆ ಬರೋದಕ್ಕೆ ಆಟೋ ಲಾಕ್ ಆಗಿರುವಂತಹ ಸಾಧ್ಯತೆಗಳಿದ್ದು, ಚಾಲಕ ಸೀಟ್ ಬೆಲ್ಟ್ ಅನ್ನ ಹಾಕಿಕೊಂಡು ಕುಳಿತಿದ್ದ, ಕುಳಿತಲ್ಲಿಯೇ ಸುಟ್ಟು ಕರಕಲಾಗಿದ್ದಾನೆ. ಇನ್ನು ಪ್ರಕರಣವನ್ನ ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಈ ಒಂದು ದಾರುಣ ಘಟನೆಯಿಂದ ಸಹಜವಾಗಿಯೇ ಯಾರೆಲ್ಲ ಬ್ಯಾಟರಿ ಕಾರುಗಳನ್ನು ಉಪಯೋಗಿಸುತ್ತಿದ್ದಾರೋ ಅವರೆಲ್ಲರೂ ಕೂಡ ಶಾಕಿಗೆ ಒಳಗಾಗಿದ್ದಾರೆ.
ಸಡನ್ ಆಗಿದ್ದು ಕಾರು ಬೆಂಕಿ ಹತ್ಕೊಂಡ್ಬಿಡ್ತು. ಬೆಂಕಿ ಹತ್ಕೊಂಡ ಏನಾಯ್ತು ಅಂತ ಓಡಿ ಬಂದು ಓಡಿ ಬಂದು ಡೋರ್ ತೆಗಿಬೇಕಾ, ಡೋರ್ ಎಲ್ಲಾ ಕಡೆ ಲಾಕ್ ಆಗಿತ್ತು. ತಿರ್ಗಾ ಲಾಕ್ ಅನ್ನ ಏನು ಮಾಡಕ್ಕಾಗಿಲ್ಲ. ಅಕ್ಕಪಕ್ಕದಲ್ಲಿ ಒಂಚೂರು ಕಲ್ಲುಗಳಿದ್ದು ತಗೊಂಡು ಗ್ಲಾಸ್ ಗ್ಲಾಸ್ ಎಲ್ಲ ಹೊಡೆದು ಓಪನ್ ಮಾಡಿದ್ವು. ಆದ್ರೂ ಆ ಬಾಡಿ ನಾವು ಆಚೆ ತೆಗಿಬೇಕಂದ್ರೆ ನಮ್ ಕೈಲಿ ಆಗ್ಲಿಲ್ಲ. ಬೆಂಕಿ ನಮ್ ಕೈ ತಗಲಾಕೊಳಕ್ ಬಂತು. ನಾವು ಡೋರ್ ಓಪನ್ ಮಾಡಕ್ ಹೋಗ್ಬೇಕಾದ್ರೆ ತಗಲಾಕೊಳಕ್ ಬರತೈತಿ. ಬೇಡ ಅಂತ ಏನ್ ಮಾಡ್ಕೊಂಡು ಮತ್ತೆ K S R C bus ಒಂದ್ ಮೂರ್ ನಾಲ್ಕು ಜನ ಕಡೆಯಿಂದ ಫೈರ್ ಇಂಜಿನ್ ಸಿಲಿಂಡರ್ ತಗೊಂಡು ನಾವು ಅದನ್ನು ಪೇಸ್ಟ್ ಮಾಡಿದ್ವಿ. ಅಲ್ಲಿ K S R C ಬಸ್ನವ್ರು ಬರ್ತಾ ಇದ್ರು, ಅವ್ರ ಹತ್ರ ಸಿಲಿಂಡರ್ ತಗೊಂಡು ನಾವು ಪೇಸ್ಟ್ ಮಾಡಿದ್ವು. ಬೆಂಕಿ ಅವಾಯ್ಡ್ ಆಗ್ಲಿಲ್ಲ. ತಿರ್ಗಾ ಫೈರ್ ಇಂಜಿನ್ ಫೋನ್ ಮಾಡಿದ್ವು. ಆಮೇಲೆ ಅವ್ರು ಬಂದು ಫೈರ್ ಇಂಜಿನ್ ಬರ್ಬೇಕು ಅಷ್ಟಾಳೆ ಬಾಡಿಲಿದ್ದ ಡ್ರೈವರು ಬರ್ನ್ ಆಗಿದ್ದ. ತಿರ್ಗಾ ಇನ್ನ ಅದು ಫೈರ್ ಇಂಜಿನಿಯರ್ ಬಂದು ಎಲ್ಲ ಸಪೋರ್ಟ್ ಮಾಡಿದ ನಂತರ ಇದು ಫೈರ್ ಇಂಜಿನ್ ಬರ್ಲಿ ಯಾವ್ದು ಸರಿ ಆಗ್ಲಿಲ್ಲ. ನಾಲ್ಕು ಟೈರ್ ಎಲ್ಲ ಸುಟ್ಟೋಗಿದ್ದು, ಕಾರ್ ಎಲ್ಲ ಪೂರಾ ಭಸ್ಮ ಆಗಿತ್ತು. ತಿರ್ಗಾ ಅವರಿಂದ ಒಂದ್ ಸ್ವಲ್ಪ ಏನೋ ಕಾರ ಒಂದ್ ಸ್ವಲ್ಪ ಬಚಾವ್ ಆಗೈತೆ ಅಷ್ಟ, ಅದ್ರಲ್ಲಂತೂ ಏನು ಇಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.